Hello friends, welcome welcome back to my YouTube channel Ratna Sarvesh. So ಇವತ್ತಿನ ವಿಡಿಯೋ ಒಳಗೆ ನಾವು ಒಂದು ಇಂಪಾರ್ಟೆಂಟ್, ಎಸ್ ಡೆಫಿನೆಟ್ಲಿ ಇದೊಂದು ಇಂಪಾರ್ಟೆಂಟ್ ಒಂದು ಟಾಪಿಕನ್ನು ಐತಿ. ಏನಪ್ಪ ಅಂತಂದ್ರೆ ಸದ್ಯಕ್ಕಂದ್ರೂ ಎರಡು ಮೂರು ತಿಂಗಳು ನೋಟಿಫಿಕೇಶನ್ ಆಗಂಗಿಲ್ಲ. ಸೊ ಹಂಗಂತ ಆಲ್ರೆಡಿ ಇವಾಗ ಜನವರಿಯಿಂದ ಜನವರಿ, ಫೆಬ್ರವರಿ, ಮಾರ್ಚ್ ಅಂತೂ ಹಾಳಾಗಿ ಹೋಗದ. ಆಲ್ಮೋಸ್ಟ್ ವಿದ್ಯಾರ್ಥಿಗಳು ವೇಸ್ಟ್ ಮಾಡ್ಯಾರ. ಯಾರ್ಯಾರು ಕೆ ಎಸ್ ಮೇನ್ಸಿಗೆ ಸೆಲೆಕ್ಟ್ ಆಗಿದ್ರಲ್ಲ ಅವರಷ್ಟೇ ಮೇ ಬಿ ರಿವಿಷನ್ ಆಗಿರ್ಬೋದು, ಒಂದು ಸ್ಟಡಿ ಮಾಡಿರ್ತಾರೋ. ಅದರ್ವೈಸ್ ಉಳ್ದವ್ರು ಎಲ್ಲರ ಸಮಯ ವೇಸ್ಟ್ ಆಗಿರ್ತೈತಿ. ಯಾಕಂದ್ರೆ ಮೆಂಟಲಿ ಅಷ್ಟು ಒಂದು ಅಲ್ಲೋಲ ಕಲ್ಲೋಲ ಆಗ್ಲಿಕತ್ತದ ಮೈಂಡ್ ಒಳಗೆ ವಿದ್ಯಾರ್ಥಿಗಳಿಗೆ. ಟು ಬಿ ಆನೆಸ್ಟ್ ಹೇಳ್ಬೇಕಂದ್ರೆ ಯಾಕಪ್ಪ ಅಂತಂದ್ರೆ ಕೆ ಎಸ್ ಪರೀಕ್ಷೆ ನಡೀತದ, ಅದಾದ್ಮೇಲೆ ಅಗೇನ್ ಕ್ಯಾನ್ಸಲ್ ಆಗ್ತದ, ಮತ್ತೊಂದ್ಸಲ ನಡೀತದ, ಅದು ಕ್ಯಾನ್ಸಲ್ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ, ಮೇನ್ಸ್ ಆಗ್ತೈತೆ ಅಂತ ಒಂದ್ಸಲ ಹೇಳ್ತಾರ, ಆಗಂಗಿಲ್ಲ ಅಂತ ಒಂದ್ಸಲ ಹೇಳ್ತಾರ. ಈ ಥರ ಒಂದು ಸ್ಟ್ರೆಸ್ಡ್ ಎನ್ವೈರ್ನ್ಮೆಂಟ್ ಜೊತೆಗೆ ಒಳ ಮೀಸಲಾತಿ ಬರೋದದ, ಒಳ ಮೀಸಲಾತಿ ವರದಿ ಬರೋವರೆಗೂ ನಾವು ಯಾವುದೇ ರೀತಿ ಹೊಸ ನೋಟಿಫಿಕೇಶನ್ ಅನ್ನು ರಿಲೀಸ್ ಮಾಡಂಗಿಲ್ಲ ಅಂತ ಹೇಳಿ ಒಂದು ಕ್ಲಿಯರ್ ಪಾಯಿಂಟ್ ಇತ್ತು. ಸೊ ಹಿಂಗಾದ್ರ ವಿದ್ಯಾರ್ಥಿಗಳು ಓದಂದ್ರೆ ಹೆಂಗೆ ಓದಬೇಕು? ಓದ್ಲಿಕ್ಕೂ ಒಂದು ಮೋಟಿವೇಶನ್ ಬೇಕಾಗ್ತದ. ಈಗೊಂದು ಸಿಂಪಲ್ ಆಗಿ ನಾವೊಂದು ಏನೋ ಒಂದು ಮಾರ್ಕೆಟಿಂದ ಒಂದು ಸಾಮಾನು ತರ್ಬೇಕಂದ್ರೂ ಏನು ಸಾಮಾನು ತರಬೇಕು, ಯಾವ ಮಾರ್ಕೆಟಿಗೆ ಹೋಗ್ಬೇಕು ಅನ್ನೋದು ನಮಗೆ ಗೊತ್ತಿದ್ರೆ ಅಷ್ಟೇ ನಾವು ಕರೆಕ್ಟ್ ಅಲ್ಲಿ ಹೋಗ್ತೇವಿ, ತಗೊಂಡ ಬರ್ತೇವಿ, ಆ ಕೆಲಸ ಆಗ್ತದ. ಅದರ್ವೈಸ್ ಏನು ಗೊತ್ತಿಲ್ಲ ಎಂತಿಲ್ಲ ಅಂದ್ರೆ ಹಂಗ ತಿರುಗ್ತಾ ಇರ್ತೇವಿ ನಾವು. ಹಂಗಾಗದ ಸದ್ಯಕ್ಕೆ ಒಂದು ವಿದ್ಯಾರ್ಥಿಗಳ ಪರಿಸ್ಥಿತಿ. ಅದ್ರಾಗೂ ನಮ್ಮ K P S C ಮತ್ತು ಸ್ಟೇಟ್ ಹುದ್ದೆಗಳಿಗೆ ಯಾರೆಲ್ಲ ಒಂದು ಪ್ರಿಪ್ರೇಷನ್ ಮಾಡತ್ತಾರಲ್ಲ ಅವರ ಒಂದು ಮೆಂಟಲ್ ಸಿಚುವೇಶನ್ ಐತ್ಲ ಭಾಳನ ಹದಗೆಟ್ಟದ ಅಂತ ಹೇಳ್ಬೋದು. ಬಟ್ ಸೊ ಇಲ್ಲಿ ಅಗೇನ್ ತಾಳ್ಮೆ ಇಂಪಾರ್ಟೆಂಟ್ ಆಗ್ತದ. ಅದೇನದ ಒಂದು ಗಾದೆ ಮಾತ ಐತಿ, ಗೊತ್ತಿರ್ಬೋದು, ಬಡವನ ಕೋಪ ದವಡೆಗೆ ಮೂಲ ಅಂತ ಹೇಳಿ. ಸೊ ಹಂಗ ನಮ್ಮ ಕೋಪ, ನಮ್ಮ ಸ್ಟ್ರೆಸ್ ಏನೈತ್ಲ ಅದ ನಮ್ಮನ್ನ ಹಾಳು ಮಾಡ್ತದ. ಈ ಒಂದು ಪ್ರಿಪ್ರೇಷನ್ ಆಗಿರ್ಬೋದು, ನೋಟಿಫಿಕೇಶನ್ ರಿಲೇಟೆಡ್ ಒಂದು ಟಾಪಿಕ್ನ ನೀವು ಎತ್ಕೊಂಡ್ರಿ ಅಂತಂದ್ರ ಹೆಂಗಪ್ಪ ಅಂತಂದ್ರ, ಎಸ್ ಮಧ್ಯಂತರ ಒಂದು ವರದಿ ಬರೋ ಬಗ್ಗೆ ನಾನು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ. ಒಳ ಮೀಸಲಾತಿ ಇದೊಂದು ಮಧ್ಯಂತರ ರಿಪೋರ್ಟ್ ಬರ್ತದ, ಅದು ಒಂದು ವೀಕ್ ಒಳಗೆ ಬಂತಂದ್ರೆ ಅದ್ರ ಬಗ್ಗೆ ಒಂದು ಡಿಸ್ಕಷನ್ ಮೀಟಿಂಗ್ ಎಲ್ಲ ಮುಗಿದ ತಕ್ಷಣ ನಾವು ಹೊಸ ನೋಟಿಫಿಕೇಶನ್ ರಿಲೀಸ್ ಮಾಡ್ತೇವಿ. ಅಲ್ಲಿವರೆಗೂ ಯಾವುದೇ ರೀತಿ ಹೊಸ ನೋಟಿಫಿಕೇಶನ್ ಬರಂಗಿಲ್ಲ ಅಂತ ಹೇಳಿ ಒಂದು ಇನ್ಫಾರ್ಮೇಶನ್ ಸಿಕ್ಕಿತ್ತು. ಅದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಅಂತೂ ಆಲ್ರೆಡಿ ನಾ ಅಪ್ಲೋಡ್ ಮಾಡೇನಿ. ಸೊ ಅಗೇನ್ ಒಂದು ಎರಡು ಮೂರು ತಿಂಗಳಾರು ಇದು ಟೈಮ್ ತಗೋತದ. ಸೊ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದ್ರೆ ಮತ್ತೆ ಓದಂಗಿಲ್ಲ. ಈಗ ಟೂ ತ್ರೀ ಮಂತ್ಸ್ ನಾ ಓದಂಗಿಲ್ಲ because stress ಆಗತೈತಿ ಅಥವಾ ಸಿಟ್ಟು ಬರತೈತಿ. ಎಸ್ ಅಫ್ಕೋರ್ಸ್ ಬರೋದನ್ನ ಅದ, ಲೇಸಿನೆಸ್ ಬರ್ತದ, ಕೋಪ ಬರ್ತದ, ಹತಾಶೆ ಬರ್ತದ, ಸ್ಟ್ರೆಸ್ ಆಗ್ತದ. Because ಒಂದು ಸ್ಟಡಿ ಹೆಂಗೈತ್ಲ ಇದು, ನಾವೀಗ ಆಲ್ರೆಡಿ ಒಂದು ಎಂ ಲಕ್ಷ್ಮೀಕಾಂತ್ ಬುಕ್ ತೊಗೊಳ್ರಿ, ಒಂದ್ಸಲ ಓದಿಟ್ಟೇವಿ. ಹಾಗೆ ನೀವು ಒಂದು ಮೂರ್ನಾಲ್ಕು ತಿಂಗಳದನ್ನ ಓದ್ಲಿಲ್ಲ ಅಂದ್ರೆ ಮತ್ತೆ ನೀವು ಫ್ರೆಶ್ ಸ್ಟಾರ್ಟ್ ಮಾಡ್ಬೇಕಾಗ್ತೈತಿ, ಆಲ್ಮೋಸ್ಟ್ ಕಂಟೆಂಟ್ ಮರ್ತಿರ್ತೇವಿ. ಸೊ ಇಂಥ ಸಮಯದೊಳಗೆ ಸಿಟ್ಟು ಬರೋದು, ಕೋಪ ಆಗೋದು ಇದೆಲ್ಲ ಕಾಮನ್ ಐತಿ. ಬಟ್ ಕೋಪ ಮಾಡ್ಕೊಂಡ್ರೆ ಏನಾಗೋದದ, ನಮ್ಗನ ಸಮಸ್ಯೆ, ನಿಮ್ಗನ ಸಮಸ್ಯೆ ಆಗ್ತದ. ಸೊ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರ ಒಂದು ಪಾಯಿಂಟ್ನ ನೀವು ಅರ್ಥ ಮಾಡ್ಕೋಬೇಕು. ಎಸ್ ಡೆಫಿನೆಟ್ಲಿ ನೋಟಿಫಿಕೇಶನ್ ಆಗೇ ಆಗ್ತೈತಿ.
ಅಂದಾಗ ಈಗ ಒಂದು ಟೂ ತ್ರೀ ಮಂತ್ ಟೈಮ್ ತಗೋತದಪ್ಪ. ಸಡನ್ ನಮಗೆ ಈಗ ಒಂದು ತ್ರೀ ಮಂತ್ಸ್ ಅನ್ಕೊಳ್ರಿ, ಅಂದ್ರೆ ಜುಲೈ ಒಳಗದು ನೋಟಿಫಿಕೇಶನ್ ಬಂತು, ಡಿಸೆಂಬರ್ ಒಳಗೆ ಅವ್ರು ಪರೀಕ್ಷೆ ಇಡ್ತೀನಿ ಅಥವಾ ನವೆಂಬರ್ ಅಕ್ಟೋಬರ್ ಒಳಗೆ ಅನ್ಕೊಳ್ರಿ. ಅವಾಗಿಂದ ಜಸ್ಟ್ ನಿಮಗೆ ಎಷ್ಟು ಟೈಮ್ ಸಿಗ್ತದ, ಒಂದು ಮೂರ್ನಾಲ್ಕು ತಿಂಗಳು ಟೈಮ್ ಸಿಗ್ತೈತಿ. ಅಷ್ಟರೊಳಗೆ ಅಗೇನ್ ಏನಾಗ್ತದ ಗೊತ್ತಾ, ಅರ್ಧಂಬರ್ಧ ಪ್ರಿಪ್ರೇಷನ್ ಆಗ್ತೈತಿ, ಮತ್ತು ಕಡಿಮೆ ಅಂಕ ಬಂತು ಅಥವಾ ಏನೇನೋ ಇಶ್ಯೂ ಇಂದ ಮತ್ತೆ ನಿಮ್ದು ಒಂದ್ ಎರಡು ಮೂರು ವರ್ಷ ಗಂಟ್ಲೆ ಟೈಮ ಹಾಳಾಗ್ತೈತಿ. ಆಲ್ರೆಡಿ ಒಂದು ನೋಟಿಫಿಕೇಶನ್ ಬರುದನ್ನ ಅಪ್ರೂಪ ಆಗತ್ತಾವ ಇತ್ತೀಚೆಗೆ. ಅಂಥದ್ರೊಳಗೆ ನೀವು ಈ ಥರ ಟೈಮ್ ಹಾಳು ಮಾಡ್ಕೊಂಡ್ರೆ ಅದು ನಿಮಗ ನನ್ನ ಲಾಸ. ಸೊ ಏನು ಮಾಡಬೇಕು ನೀವು ಅಂತಂದ್ರೆ ಇವತ್ತಿಂತ್ರ ನಾನು ಒಂದು ಟಾರ್ಗೆಟ್ನ ಸೆಟ್ ಮಾಡ್ಕೊಡ್ರಿ. ಎಸ್ ಓಕೆ, ಎರಡು ಮೂರು ತಿಂಗಳಾದ್ಮೇಲೆ ನೋಟಿಫಿಕೇಶನ್ ಬರ್ತದ, ಓಕೆ ಒಂದು ಜುಲೈ ಒಳಗೆ ಬರ್ತೈತಿ, ಡಿಸೆಂಬರ್ ಒಳಗೆ ಪರೀಕ್ಷೆ ತಗೋತಾರೋ, ತಪ್ಪಿರ ಜನವರಿ. ಸೊ ಈ ಒಂದು ಆರೇಳು ತಿಂಗಳು ಎಂಟು ತಿಂಗಳು ಇದೆಲ್ಲ ನೀವು ಏನು ಅನ್ಕೊಳ್ಲಿಕತ್ತೀರಿ, ಭಾಳ ದೊಡ್ಡದು ಅನ್ಕೊಳ್ಲಿಕತ್ತೀರಿ. ಬಟ್ ಯಾವಾಗ ಒಂದು ಪುಸ್ತಕನ ಓದಕ್ಕೆ ಸ್ಟಾರ್ಟ್ ಮಾಡ್ತಿರಲ್ಲ, ಒಂದೊಂದು ಬಲ್ಕಿ ಪುಸ್ತಕಗಳ ಇಪ್ಪತ್ತು ಇಪ್ಪತ್ತು ದಿನ ಬರೇ ಓದ್ಲಿಕ್ಕೆ ತಗೋತೈತಿ. ಅದನ್ನ ನೀವು ಸೆಕೆಂಡ್ ರೀಡ್ ಮಾಡಿ ನೋಟ್ಸ್ ಮಾಡ್ಕೊಂಡ ರಿವಿಷನ್ ಅಂದ್ರೆ ಅದಕ್ಕೆ ಸಮಯ ಭಾಳ ಬೇಕಾಗ್ತೈತಿ. ಸೊ ಒಂದು ಸಮಯ ಸಿಕ್ಕೈತೆ ಅನ್ಕೊಳ್ರಿ, ಒಂದು ಟಾರ್ಗೆಟ್ ಸೆಟ್ ಮಾಡ್ಕೊಳ್ರಿ. ಎಸ್, ಡಿಸೆಂಬರ್ ಒಳಗೆ ನನ್ನ ಪರೀಕ್ಷೆ ಅದ, ಸೊ ಅದಕ್ಕೆ ನಾ ಏನೇನು ಓದಬೇಕು ಇವತ್ತು ಕೂರ್ರಿ, ಇವತ್ತಿನ ಇವತ್ತ ಒಂದು ಒಂದು ಪ್ಲ್ಯಾನ್ ಮಾಡ್ಕೊಳ್ರಿ, ಒಂದು ಟೈಮ್ ಟೇಬಲ್ನ ಸೆಟ್ ಮಾಡ್ಕೊಳ್ರಿ. ಯಾಕಂದ್ರೆ ನಿಮ್ಮ ಒಂದು ಸ್ಟ್ರಾಟಜಿ, ನಿಮ್ಮ ಒಂದು ಟೈಮ್ ಟೇಬಲ್, ನಿಮ್ಮ ಒಂದು ಹಾರ್ಡ್ ವರ್ಕ್, ನಿಮ್ಮ ಒಂದು ತಾಳ್ಮೆ, ತಾಳ್ಮೆ ಭಾಳ ಇಂಪಾರ್ಟೆಂಟ್. ನಿಮ್ಮ ಜೀವನದೊಳಗೆ ಭಾಳ ಕಷ್ಟ ಬರತಾವು, ಪ್ರತಿ ಸಿಚುವೇಶನ್ ಒಳಗೂ ನೀವು ಸೋಲಾತೇರಿ, ಪ್ರತಿ ಒಳ ಒಂದು ವಿಷಯದೊಳಗೂ ನಿಮಗೆ ಸೋಲ ಸಿಗಾತೈತಿ, ಬರೀ ನೋವ ಸಿಗಾತೈತಿ ಅಂದಾಗ ದೇವ್ರು ನಿಮಗೋಸ್ಕರ ಒಂದು ದೊಡ್ಡ ಪ್ಲಾನನ್ನ ಮಾಡಿರ್ತಾನು. ಬಟ್ ಅದಕ್ಕೆ ನೀವು ರೆಡಿ ಇರಬೇಕು, ಅದಕ್ಕೆ ನೀವು ಸಿದ್ಧರಾಗಿರ್ಬೇಕು. ಹಾಗೆ ನೀವು ಬರೇ ನನಗೆ ನೋವು ಸಿಗಾತೈತಿ, ಹತಾಸೆ ಸಿಗಾತೈತಿ, ಸೋಲ ಸಿಗಾತೈತಿ ಅಂತೇಳಿ ಸುಮ್ಮ ಕೂತ್ರ ಸಕ್ಸಸ್ ಸಿಗಂಗಿಲ್ಲ. ಸೊ ಇವಾಗ ಒಂದು ಕ್ಲಾರಿಟಿ ಸಿಕ್ಕದ, ಎಸ್ ನೋಟಿಫಿಕೇಶನ್ ಅಂತೂ ಬರ್ತೈತಂತ. ಸೊ ಒಂದು ಡಿಸೆಂಬರು ಜನವರಿದ ಟಾರ್ಗೆಟ್ ಹಾಕೊಂಡ ಒಂದು ಟೈಮ್ ಟೇಬಲ್ನ ರೆಡಿ ಮಾಡ್ಕೊಡ್ರಿ. ಫಸ್ಟ್ ಕೆಲಸ ನೀವು ಏನು ಮಾಡ್ಬೇಕಂದ್ರೆ ಕರೆಂಟ್ ಅಫೇರ್ಸ್. ಕರೆಂಟ್ ಅಫೇರ್ಸ್ ಐತ್ಲ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತಿ. ಸೊ ಅಟ್ಲೀಸ್ಟ್ ನವೆಂಬರಿಂದ ಅಥವಾ ಒಂದು ಅಕ್ಟೋಬರಿಂದ ಕರೆಂಟ್ ಅಫೇರ್ಸ್ದ ಒಂದು ಮ್ಯಾಗ್ಝಿನ್ಗಳನ್ನೆಲ್ಲ ಡೌನ್ಲೋಡ್ ಮಾಡ್ಕೊಳ್ರಿ, ಪಿ ಡಿ ಎಫ್ ತೊಗೊಳ್ರಿ ಅಥವಾ ಪರ್ಚೇಸ್ ಮಾಡ್ಕೊಂಬರ್ರಿ. ಒಂದು ಕನ್ನಡ ಒಳಗೆ ಪ್ರಿಪೇರ್ ಆಗೋರು ನೀವು ಅರಿವು ಮ್ಯಾಗ್ಝಿನ್ನ ಯೂಸ್ ಮಾಡ್ಕೋಬಹುದು. ಇಂಗ್ಲೀಷ್ ಒಳಗೆ ನೀವು ವಿಸನ್ I A S ಅಥವಾ ಇನ್ಸೈಟ್ ಆನ್ ಇಂಡಿಯಾದೊಂದು ಮ್ಯಾಗ್ಝಿನ್ನ ತಗೊಳ್ರಿ. ಒಂದು ಆರು ತಿಂಗಳದ ಒಂದು ಕರೆಂಟ್ ಅಫೇರ್ಸ್ನ ಕವರ್ ಮಾಡ್ಕೊಳ್ರಿ, ಅಂಡರ್ಲೈನ್ ಮಾಡ್ಕೊಳ್ರಿ, ಎರಡು ಮೂರು ಸಲ ಓದ್ರಿ. ಅಗೇನ್ ಅವಾಗ ನಿಮಗೆ ಗೊತ್ತಾಗ್ತದ, ಆಲ್ಮೋಸ್ಟ್ ಅಲ್ಲೇನ ಒಂದು ಒಂದೂವರೆ ತಿಂಗಳು ಹೋಗ್ತೈತಿ. ಆ್ಯಂಡ್ ಜೊತೆಗೆ ನೀವು ಪ್ರತಿ ಮಂತ್ದ ಒಂದು ಕರೆಂಟ್ ಅಫೇರ್ಸ್ ಮ್ಯಾಗ್ಝಿನ್ನ ಅಪ್ಡೇಟ್ ಇಡ್ರಿ, ನ್ಯೂಸ್ ಪೇಪರ್ನ ಓದ್ತಾ ಹೋಗ್ರಿ. ಜೊತೆಗೆ ಇದಿಷ್ಟ ಆದ ತಕ್ಷಣ N C R T start ಮಾಡ್ರಿ. ಸಿಕ್ಸ್ ಟು ಟ್ವೆಲ್ವ್ವರೆಗಿನ ಸಿಕ್ಸ್ ಟು ಟ್ವೆಲ್ತ್ವರೆಗಿನ ಒಂದು ಎನ್ ಸಿ ಆರ್ ಟಿಸ್ನ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ಸೊ ಸಮಯ ಸಿಕ್ಕೈತಿ, ಹಿಂಗಾಗಿ ಅದರದೊಂದು ಉಪಯೋಗನ ಮಾಡ್ಕೊಳ್ರಿ. ಎನ್ ಸಿ ಆರ್ ಟಿಸಿಂದ ಒಂದು ಸ್ಟ್ರಾಂಗ್ ಬೇಸ್ನ ರೆಡಿ ಮಾಡ್ಕೊಳ್ರಿ. ಇನ್ನು ಯಾರೆಲ್ಲ ಬಿಗಿನರ್ಸ್ ಅದಾರಲ್ಲ ಅವ್ರಿಗಂತೂ ಇನ್ನೂ ಒಂದು ಒಳ್ಳೆ ಒಂದು ಟೈಮನ್ನು ಅನ್ಕೊಳ್ರಿ. ಸೊ ದಯವಿಟ್ಟು ಇವಾಗ ಈಗ ಏಪ್ರಿಲ್ ಮೇ ಒಳಗೆ ಮಸ್ತ್ ಮದುವೆಗಳು ಜಾತ್ರೆಗಳು ಚಾಲೂನ ಅದಾವು. ಈಗ ನಮ್ಮ ಸೈಡ್ ಅಂತೂ ಬಂದ್ರಿ ಅಂದ್ರೆ ಕಂಟಿನ್ಯೂಸ್ ಜಾತ್ರೆಗಳು ಸ್ಟಾರ್ಟ್ ಆಗ್ಬಿಡ್ತಾವೆ ಏಪ್ರಿಲ್ ಮೇ ಒಳಗೆ. ಇನ್ನು ಮದ್ವೆಗಳದ್ದೊಂದು ಸೀಸನು ಸ್ಟಾರ್ಟ್ ಆಗ್ತೈತಿ. ಸೊ ಡಿಸಿಷನ್ನ ನಿಮ್ಮ ಕೈ ಒಳಗದ. ಮದ್ವೆ ಮಾಡ್ತಾ ಅಥವಾ ಜಾತ್ರೆಗಳನ್ನು ಮಾಡ್ತಾ ನೀವು ನಿಮ್ಮ ಒಂದು ಕರ್ಮ ಅಥವಾ ನಿಮ್ಮ ಕೆಲಸನ ಮರಿತೀರೋ, ಯಾಕಂದ್ರೆ ಕರ್ಮ ಮರ್ತ ಕಸ ಧರ್ಮದ ಹಿಂದೆ ಬಿದ್ರೂ ಜೀವನ ಸಾಗಂಗಿಲ್ಲ. ಸೊ ಈಕ್ವಲಿ ಧರ್ಮಕ್ಕೆ ನೀವು ಎಷ್ಟು ಪ್ರಿಫರೆನ್ಸ್ ಕೊಡ್ತಿರಲ್ಲ ಅಷ್ಟ ನಿಮ್ಮ ಒಂದು ಕರ್ಮ, ನೀವು ಮಾಡುವ ಒಂದು ಕೆಲಸಕ್ಕೂ ನೀವು ವ್ಯಾಲ್ಯೂನ ಕೊಡಬೇಕಾಗ್ತೈತಿ. ಹಿಂಗಾಗಿ ಡಿಸಿಷನ್ ನಿಮ್ಮ ಕಡೆ ಅದ. ಯಾಕಡೆ ಒಂದು ಫೋಕಸ್ ನೀವು ಕೊಡ್ತೀರಿ, ಈ ಕಡೆ ಸೈಡ್ ಫಂಕ್ಷನ್ಗಳು ಅಥವಾ ಜಾತ್ರೆಗಳು ಇವೆಲ್ಲ ಅವ, ಈ ಕಡೆ ಸೈಡ್ ಅಗೇನ್ ಕಷ್ಟಪಟ್ಟು ಓದಬೇಕಾಗಿರ್ತದ. ಸೊ ಇನ್ ಕೇಸ್ ಈ ಒಂದು ಟೈಮ್ ಒಳಗೆ ನೀವು ಕಷ್ಟಪಟ್ಟು ಓದಿದ್ರಿ, ಈ ಒಂದು ವ್ಯಾಲ್ಯೂ ಹೆಚ್ಚಾತು ಅಂತಂದಾಗ ಪೂರ್ತಿ ಆದಂಥ ಒಂದು ಜೀವನ ನಿಮ್ದ ಸಕ್ಸಸ್ಫುಲ್ ಆಗಿರ್ತದ, ಆರಾಮಾಗಿರ್ತದ, ಖುಷಿ ಆಗಿರ್ತದ. ಸೊ ಒಂದು ಸ್ಟ್ರಾಟಜಿನ ರೆಡಿ ಮಾಡ್ಕೊಳ್ರಿ. ಒಂದು ಸಿಕ್ಸ್ತಿಂದ ಟ್ವೆಲ್ತ್ವರೆಗಿನ ಎನ್ ಸಿ ಆರ್ ಟಿಸ್ನ ಮಸ್ತಾಗಿ ಸ್ಟಡಿ ಮಾಡ್ಕೊಳ್ರಿ. ಒಂದರಿಂದ ಎರಡು ಸಲ ಓದ್ರಿ, ಅಂಡರ್ಲೈನರ ಮಾಡ್ಕೊಳ್ರಿ, ಇಲ್ಲ ಒಂದು ಕ್ರಿಸ್ಪ್ ಆಗಿ ಒಂದು ಶಾರ್ಟ್ ನೋಟ್ಸ್ನ ರೆಡಿ ಮಾಡಿ ಎತ್ತಿಟ್ಕೊಂಡ್ಬಿಡ್ರಿ. ಸೊ ಆ ನೋಟ್ಸ್ ಅಗೇನ್ ಯಾವಾಗ ನಿಮ್ದು ನೋಟಿಫಿಕೇಶನ್ ಆಗ್ತೈತಲ್ಲ ಅವಾಗ ಬರೀ ಆ ನೋಟ್ಸ್ನ ರಿವಿಷನ್ ಮಾಡ್ಕೊಂಡ್ರೆ ಸಾಕು, ಇನಫ್. ಅಗೇನ್ ಟೈಮ್ ಭಾಳಷ್ಟು ಸೇವ್ ಆಗ್ತೈತಿ. ಸೊ ಅದಾದ್ಮೇಲೆ ರೆಫರೆನ್ಸ್ ಪುಸ್ತಕಗಳನ್ನು ಸ್ಟಾರ್ಟ್ ಮಾಡ್ರಿ. ನೀವು ಅನ್ಕೊಳತಿರ್ಬೋದು ಆರೇಳು ತಿಂಗಳ ಭಾಳ ದೊಡ್ಡದೈತಿ, ಇನ್ನ ನೆಕ್ಸ್ಟ್ ಇಯರ್ ಒಂದು ಇನ್ನ ಎರಡು ಮೂರು ತಿಂಗಳ ಆದ್ಮೇಲೆ ನೋಟಿಫಿಕೇಶನ್ ಬರ್ತೈತಿ, ಎಕ್ಸಾಮ್ ನೆಕ್ಸ್ಟ್ ಇಯರ್ ನಡೀತೈತೋ ಡಿಸೆಂಬರ್ಗೆ ನಡೀತೈತೋ ಅಂತ ಭಾಳ ಸಮಯ ಭಾಳ ಕಡಿಮೆ ಐತಿ. ಓದಾಕ ಒಂದ್ಸಲ ಕುಂತ್ರಿ ಅಂತಂದ್ರ ಈಗ ಒಂದು ಎಮ್ ಲಕ್ಷ್ಮೀಕಾಂತ್ ಬುಕ್ ಆಗಿರ್ಬೋದು ಅಥವಾ ಪಿ ಎಸ್ ಗಂಗಾಧರ್ ಬುಕ್ ಆಗಿರ್ಬೋದು, ಒಂದೊಂದು ಪುಸ್ತಕ ನೀವು ಓದ್ಲಿಕ್ಕೆ ಒಂದು ಹದಿನೈದು ದಿನ ಗಂಟ್ಲೆ ಬೇಕಾಗ್ತದ. ಸೊ ನೀವಿಲ್ಲಿ ಪಾಲಿಟಿ ಓದಬೇಕು, ಎನ್ವೈರ್ನ್ಮೆಂಟ್ ಓದಬೇಕು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಓದಬೇಕು, ಆ್ಯಂಡ್ ಎಕನಾಮಿಕ್ಸ್, ಒಂದು ಎಕನಾಮಿಕ್ಸ್ ಒಳಗೆ ಅಗೇನ್ ಬಜೆಟ್ ಓದಬೇಕು, ಸರ್ವೆ ಓದಬೇಕು. ಈ ಥರ ಹಿಸ್ಟ್ರಿ ಒಳಗೆ ಬಂದರೆ ಆ್ಯನ್ಷಿಯಂಟ್ ಓದಬೇಕು, ಮೆಡಿವಲ್ ಓದಬೇಕು, ಮಾಡರ್ನ್ ಓದಬೇಕು. ಈ ಥರ ನೀವು ಓದ್ಲಿಕ್ಕೆ ಕುಂತಾಗ ಗೊತ್ತಾಗ್ತೈತೆ. ಜಿಯೋಗ್ರಫಿ ಒಳಗೆ ಅಗೇನ್ ಸ್ಟೇಟ್ ಜಿಯೋಗ್ರಫಿನೂ ಓದಬೇಕು, ಇಂಡಿಯನ್ ಜಿಯೋಗ್ರಫಿನೂ ಓದಬೇಕು, ಸೊ ಫಿಸಿಕಲ್ ಜಿಯೋಗ್ರಫಿನೂ ಓದಬೇಕು. ಈ ಥರ ಪುಸ್ತಕಗಳು ಓದಲಿಕ್ಕೆ ಸಮಯ ಬೇಕಾಗ್ತೈತಿ. ಓದಬೇಕು, ಅದರಿಂದ ನೋಟ್ಸ್ ಮಾಡ್ಕೋಬೇಕು, ರಿವಿಷನ್ ಮಾಡ್ಕೋಬೇಕು, ಕಂಟೆಂಟ್ನ ಪರ್ಫೆಕ್ಟ್ ಮಾಡ್ಕೋಬೇಕು, ಜೊತೆಗೆ ಕರೆಂಟ್ ಅಫೇರ್ ಜೊತೆ ಅಪ್ಡೇಟ್ ಇರಬೇಕು. ಇಷ್ಟೆಲ್ಲ ನೀವು ಬೇಸ್ನ ನೀವು ಸ್ಟ್ರಾಂಗ್ ಮಾಡ್ತಾ ಮಾಡ್ತಾ ಹೋದ್ರಿ ಅಂತಂದ್ರೆ, ನೋಟ್ಸ್ಗಳನ್ನ ಮಾಡ್ತಾ ಹೋದ್ರಿ, ರಿವಿಷನ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಎಂಡಿಗೆ ಸಮಯ ಸಿಗ್ತದ. ಯಾವಾಗ ನೋಟಿಫಿಕೇಶನ್ ಆಗ್ತೈತಲ್ಲ ಅದ್ರ ಮುಂದೆ ಏನಿದ್ರು ಬರೀ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಅಷ್ಟ ನೀವು ಫೋಕಸ್ ಕೊಡ್ಬೇಕು. ಅದನ್ನ ಬಿಟ್ಟು ಅವಾಗ ಹೊಸ ಪುಸ್ತಕ ಓದ್ತೇನಿ ಅಂದಾಗ ಈ ಒಂದು ಕಾಂಪಿಟೇಷನ್ ವರ್ಲ್ಡ್ ಒಳಗೆ ಭಾಳನ ಕಠಿಣ ಆಗ್ತೈತಿ. ಯಾಕಂದ್ರೆ ಕಟ್ ಆಫ್ಗಳು ಎಲ್ಲ ಹೆಚ್ಚು ಹೋಗ್ತಿರ್ತಾವ. ಸೊ ನಿಮ್ಮ ಪ್ರಿಪ್ರೇಷನ್ ಹೆಂಗೆ ಇರ್ಬೇಕಂತಂದ್ರೆ ನೀವು ಅಲವನ ಮಾಡಬಾರ್ದು ಅಥವಾ ಸೆಕೆಂಡ್ ಥಾಟೇ ಇರಬಾರ್ದು ನಿಮ್ದು. ಏ ಕಟ್ ಆಫ್ ಹೆಚ್ಚು ಹೋದ್ರೆ ನಂದು ಆಗುದಿಲ್ಲ, ಅಥವಾ ಎಕ್ಸಾಮ್ ಟಫ್ ಬಂದ್ರೆ ನಾ ಏನು ಮಾಡಲಿ, ಎಲ್ಲದಕ್ಕೂ ಸಿದ್ಧರ ಆಗೇ ಇರ್ಬೇಕಿಲ್ಲ ಅಂತಂದ್ರೆ ಅಗೇನ್ ಎರಡು ಮೂರು ವರ್ಷ ನಿಮ್ಮ ಒಂದು ಸಮಯ ಹಾಳಾಗ್ತೈತಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ, ಈ ಒಂದು ಮಾತುಗಳನ್ನ ಸೀರಿಯಸ್ ಆಗಿ ತಗೊಳ್ರಿ. ಏನ ಓಕೆ, ನೀವು ಫಂಕ್ಷನ್ ಮಾಡ್ತೀರಾ, ಏನ ಮಾಡ್ರಿ, ಬಟ್ ಜೊತೆಗೆ ಓದೋದನ್ನ ಬಿಡಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು ಸಲ ಒಂದು ತಿಂಗಳು ಎರಡು ತಿಂಗಳು ನೀವು ಓದೋದು ಬಿಟ್ರಿ ಅಂತಂದ್ರ ಅಗೇನ್ ನಿಮ್ಮ ಮನಸ್ಸನ್ನ ಹಿಡಿತದೊಳಗೆ ತಗೊಂಡ್ ಬಂದ ಓದಾಕ್ ಕೂರ್ಲಿಕ್ಕೆ ಬಹಳ ಸಮಯ ಬೇಕಾಗ್ತದ. ಹಿಂಗಾಗಿ ಏನಾದ್ರೂ ಆಗ್ಲಿ ದಿನಕ್ಕೊಂದು ಎರಡು ತಾಸು ಮೂರು ತಾಸು ಈ ತರ ಓದ್ತಾ ಹೋಗ್ರಿ, ಇಂಟ್ರೆಸ್ಟ್ ತಾನ ಡೆವಲಪ್ ಆಗ್ತಾ ಹೋಗ್ತದ.
ಜೊತೆಗೆ ಟೆಸ್ಟ್ ಸೀರೀಸ್ಗಳನ್ನ ಸಾಲ್ವ್ ಮಾಡ್ತಾ ಹೋಗ್ರಿ. ಫ್ರೀ ಟೆಸ್ಟ್ ಸೀರೀಸ್ ಅವ, ಅಥವಾ ನೀವ ನನ್ನ ಒಂದಷ್ಟು ಮೆಮರೈಸ್ ಮಾಡ್ಕೊಳ್ರಿ ಟಾಪಿಕ್. ಆ್ಯಂಡ್ ಯಾವ್ದಾರ ಇನ್ಸ್ಟಿಟ್ಯೂಟ್ದು ಟೆಸ್ಟ್ ಸೀರೀಸ್ ಸಿಕ್ಕರೆ ಸಾಲ್ವ್ ಮಾಡ್ತಾ ಒಂದು ಮೋಟಿವೇಶನ್ನ ತೊಗೋಬೋದು. ಅದರ್ವೈಸ್ ನೀವು ಬರೀ ಇನ್ನೂ ನೋಟಿಫಿಕೇಶನ್ ಬಂದಾಗ ನೋಡೋನು ಅಂತ ಕೂತ್ರಿ ಅಂತಂದ್ರೆ ಬಹಳ ಸಮಯ ಮೀರಿ ಹೋಗಿರ್ತದ. ಆಮೇಲೆ ಕುಂತ ಸ್ಟ್ರೆಸ್ ಆಗೋದ್ರೊಳಗೆ ಉಪಯೋಗ ಇಲ್ಲ. I hope ಒಂದು ಏನು ನನ್ನ ಮಾತಿನ ತಾತ್ಪರ್ಯ ಏನಾಗಿತ್ತು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡೇರಿ. ಆ್ಯಂಡ್ ಎಲ್ಲರೂ ಮಸ್ತಾಗಿ ಪ್ರಿಪ್ರೇಷನ್ನ ಮಾಡ್ತೇನೆ ಅನ್ಕೊಂಡೇನಿ. ಪ್ರಿಪ್ರೇಷನ್ ರಿಲೇಟೆಡ್ ಆಗಿ ಏನೋ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.